ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾರ್ಮಲ್ ಬ್ಲೌಸ್ ಎಷ್ಟು ಇಂಪಾರ್ಟೆಂಟ್. ಸೊ ನಾರ್ಮಲ್ ಬ್ಲೌಸ್ ಬರೀ ಕಟಿಂಗ್ ಸ್ಟಿಚಿಂಗ್ ಮಾಡಿದ್ರೆ ಆಯ್ತಾ? ಸೊ ಅದ್ರಲ್ಲಿ ಏನೇನೆಲ್ಲ ಕಲ್ತ್ಕೊಳ್ಬೇಕು, ಸೊ ಇದ್ರ ಬಗ್ಗೆ ಡೀಟೇಲ್. ಹಾಗೆ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಕ್ಟೋಬರ್ 16ನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಅದ್ರ ಬಗ್ಗೆನೂ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ತಾ ಇದೀನಿ. ಸೊ ಬರೀ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಟಾಪಿಕ್ನ ಶುರು ಮಾಡೋಣ. ಸೊ ನಾರ್ಮಲ್ ಬ್ಲೌಸ್. ಸೊ ಕೆಲವರು ಏನ್ ಅನ್ಕೊಂಡಿದ್ರೆ ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ನಾನು ನಾರ್ಮಲ್ ಬ್ಲೌಸ್ ಕಲ್ತ್ಬಿಟ್ಟಿದ್ದೀನಿ. ಸೊ ಇದನ್ನ ಕೆಲವರು ಅನ್ಕೊಂಡಿದ್ದಾರೆ ನಾರ್ಮಲ್ ಬ್ಲೌಸ್ ಬಗ್ಗೆ. ಸೊ ಈ ಮಾತು ಏನಿಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ನನ್ನ ಇಂಟರ್ಮೀಡಿಯೇಟ್, ಓಕೆನಾ? ಸೊ ಅಕ್ಟೋಬರ್ 16ನೇ ತಾರೀಕಿಂದ ಶುರು ಆಗ್ತಾ ಇರೋದು basic online class. So basic complete ಆದ್ಮೇಲೆ ಮಾಡುವಂಥದ್ದು ಇಂಟರ್ಮೀಡಿಯೇಟ್. ಸೊ ಆ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಬರೋರ್ನೆಲ್ಲ ನಾನು ತಗೊಳಲ್ಲ. ಏನಕ್ಕೆ ಅಂದ್ರೆ ನಾನು ಅಲ್ಲಿ ಒಂದು ಕಂಡೀಷನ್ ಅಂತೂ ಹಾಕಿರ್ತೀನಿ, ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಆಗಿ ಬರಬೇಕು. ಸೊ ಆ ತರ ಇದ್ರೆ ನೀವು ಸೇರ್ಕೊಳ್ಳಿ, ಇಲ್ಲಾಂದ್ರೆ ನೀವು ಸೇರ್ಕೊಂಡು ಸುಮ್ಮನೆ ನಿಮ್ ದುಡ್ಡು ವೇಸ್ಟು, ಏನಪ್ಪಾ ಅದರಿಂದ ನಿಮ್ಗೆ ಏನು ಪ್ರಯೋಜನ ಇಲ್ಲ. ಫಸ್ಟ್ ನೀವು ನಾರ್ಮಲ್ ಬ್ಲೌಸ್ನ ಕರೆಕ್ಟಾಗಿ ಕಲ್ತ್ಕೊಳ್ಳಿ ಸೊ ಅಂತ ಹೇಳಿ ನಾನಲ್ಲಿ ಸಜೆಸ್ಟ್ ಮಾಡಿ ಕೆಲವ್ರನ್ನ ಡ್ರಾಪ್ ಮಾಡಿರೋದು ಉಂಟು. ಏನಕ್ಕಂತ ಅಂದ್ರೆ ನೀವು ನಾರ್ಮಲ್ ಬ್ಲೌಸೇ ಪರ್ಫೆಕ್ಟ್ ಆಗಿ ಬಂದಿಲ್ಲ ಅಂತ ಆದ್ರೆ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ನಾನು ವೆರೈಟೀಸ್ ಆಫ್ ಬ್ಲೌಸಸ್ ಹೇಳ್ಕೊಡ್ತೀನಿ. ಸೊ ನಾರ್ಮಲ್ ಬ್ಲೌಸ್ ಕಲ್ತಿರೋರ್ಗೆ, ಅದ್ರಲ್ಲಿ ಪರ್ಫೆಕ್ಟ್ ಆಗಿರೋರ್ಗೆ ವೆರೈಟೀಸ್ ಆಫ್ ಬ್ಲೌಸಸ್ ನ ಹೇಳ್ಕೊಡೋದು. ಸೊ ಹಾಗಾಗಿ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಳೋಂಥವ್ರಿಗೆಲ್ಲ ನಾನು ಫಸ್ಟ್ ಹೇಳೋದು, ನೀವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ದೀರಾ, ಸೊ ಇಲ್ಲ ಅಂದ್ರೆ ನೀವು ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗಬೇಡಿ, ಬೇಸಿಕ್ ಜಾಯಿನ್ ಆಗಿ. ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಆಗಿ ಬಂದಿಲ್ಲ ಅಂದ್ರೆ ನೀವು ಬೇಸಿಕ್ ಜಾಯಿನ್ ಆಗಿ, ನಿಮ್ಗೆ ಅಲ್ಲಿ ಕಂಪ್ಲೀಟ್ ಆಗಿ ಕ್ಲಾಸಸ್ ಸಿಗುತ್ತೆ ಅಂತ ಹೇಳಿ ಸಜೆಸ್ಟ್ ಮಾಡ್ತೀನಿ, ಓಕೆನಾ? ಅದಾದ್ಮೇಲೆ ಅವ್ರು ಬೇಸಿಕ್ ಸೇರ್ಕೊಳ್ಳೋದು ಇಷ್ಟ, ಅವ್ರ ಇಷ್ಟ, ಅದು ನಾನು ಯಾರಿಗೂ ಫೋರ್ಸ್ ಮಾಡಲ್ಲ, ಓಕೆನಾ? ಸೊ ಅಕ್ಟೋಬರ್ 16ನೇ ತಾರೀಕಿಂದ ನಾನು ಬೇಸಿಕ್ ಆನ್ಲೈನ್ ಕ್ಲಾಸಸ್ ಶುರು ಮಾಡ್ತೀನಿ. ಸೊ ಅದರಲ್ಲೆಲ್ಲ ಏನೇನೆಲ್ಲ ಹೇಳ್ಕೊಡ್ತೀನಿ, ಬ್ಲೌಸ್ನ ನಾನು ಯಾವ ರೀತಿ ಹೇಳ್ಕೊಡ್ತೀನಿ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ. So basic online class, so details, basic online class ಬಗ್ಗೆ ಡೀಟೇಲ್ಸ್. ಓಕೆ, ಫಸ್ಟ್ ನಾನು ಏನ್ ಹೇಳ್ಕೊಡ್ತಾ ಇದ್ದೀನಿ, ಮಷಿನ್ ಪ್ರಾಕ್ಟೀಸ್, ಓಕೆನಾ? ಮಷಿನ್ ಪ್ರಾಕ್ಟೀಸ್ ಅಂತ ಅಂದ್ರೆ ಕೆಲವರು ಏನ್ ಹೇಳ್ತಾರೆ, ನಮ್ಗೆ ಬೇಸಿಕಲಿ ಜಾಯ್ನ್ ಆಗೋರು, ಮೇಡಮ್ ನಾನು ಮಿಷಿನ್ ಎಲ್ಲ ತುಳಿತೀನಿ, ಸ್ಟ್ರೈಟ್ ಎಲ್ಲ ಸ್ಟಿಚ್ ಹಾಕ್ತೀನಿ ಅಂತ ಹೇಳ್ತಾರೆ, ಓಕೆನಾ? ಸೊ ಬರೀ ಮಿಷಿನ್ ತುಳಿದ ತಕ್ಷಣ, ಸ್ಟ್ರೈಟ್ ಆಗಿ ಸ್ಟಿಚ್ ಹಾಕಿದ ತಕ್ಷಣ ನೀವು ಮಷಿನ್ ಅಲ್ಲಿ ಪರ್ಫೆಕ್ಟ್ ಆಗಿದ್ದೀರಾ, ಮಷಿನ್ ನಿಮ್ ಕಂಟ್ರೋಲಿಗೆ ಬರುತ್ತೆ, ಸೊ ಇದೆಲ್ಲ ನಾನು ಹೇಳಲ್ಲ, ಓಕೆನಾ? ಮಷಿನ್ ಪ್ರಾಕ್ಟೀಸ್ ಮಾಡಕ್ಕೆ ಅದರದೇ ಆದ ವೇ ಇದೆ, ಅದರದೇ ದಾರಿ ಇದೆ. ಸೊ ಅದನ್ನ ನಿಮ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ ಮಷಿನ್ ಪ್ರಾಕ್ಟೀಸ್ ಅಲ್ಲಿ. ಸೊ ಅದ್ರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ ಒಂದು. ಮತ್ತೆ ಇನ್ನೊಂದು, ಮಷಿನ್ ನ ನೀವು ಹೇಗೆ ಇಟ್ಕೊಳ್ಬೇಕು, ಸೊ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್, ಮಷಿನ್ ಹೇಗೆ ಥ್ರೆಡ್ ಹಾಕೋದು, ನೀಡಲ್ ಹಾಕೋದು ಹೇಗೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ಅದ್ರಲ್ಲಿ. ಬರೀ ಥ್ರೆಡ್ ಹಾಕೋದೊಂದು ತೋರಿಸ್ಕೊಳಲ್ಲ, ಮಷಿನ್ ಏನೇನಿದೆ ಅದ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಈ ಮಷಿನ್ ಪ್ರಾಕ್ಟೀಸ್ ಕ್ಲಾಸ್ ಅಲ್ಲಿ ಸಿಗುತ್ತೆ. ಸೊ ಇದೇ ಬಂದು ನಿಮ್ಗೆ 3ರಿಂದ 4 ಕ್ಲಾಸ್ ಆಗುತ್ತೆ.
3ರಿಂದ 4 ಕ್ಲಾಸ್ ಆಗುತ್ತೆ ಬರೀ ಮಷಿನ್ ಪ್ರಾಕ್ಟೀಸ್, ಓಕೆನಾ? ಸೊ ಅದ್ರದ್ದೇ ಆದ ವೇ ಇದೆ, ಬೇರೆ ಬೇರೆ ದಾರಿ ಇದೆ. ಸೊ ಕೈಯಲ್ಲಿ ನೀಟಾಗಿ ಫಿನಿಶಿಂಗ್ ಬರಬೇಕು ನಮ್ಗೆ ಅಂತ ಅಂದ್ರೆ ಬರೀ ಸ್ಟ್ರೈಟ್ ಸ್ಟಿಚ್ ಹಾಕ್ಬಿಟ್ರೆ ನಾವೆಲ್ಲ ಬಟ್ಟೆ ಹೊಲಿಯಕ್ಕಾಗತ್ತಾ? ಖಂಡಿತ ಹೊಲಿಯಕ್ಕಾಗಲ್ಲ. ಕೈಯಲ್ಲಿ ನಮ್ಗೆ ಒಂದು ಬ್ಲೌಸ್ ಅಂತ ಬಂದಾಗ, ಒಂದು ಫ್ರಾಕ್ ಅಂತ ಬಂದಾಗ, ಒಂದು ಡ್ರೆಸ್ ಅಂತ ಬಂದಾಗ ಮೇಯ್ನು ನಾವೇನು ಕಟಿಂಗ್ ಮಾಡ್ಬಿಟ್ಟು ಸ್ಟಿಚ್ ಮಾಡ್ತೀವಿ, ಅವಾಗ ಫಿನಿಶಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಆ ಸ್ಟಿಚ್ ಎಷ್ಟು ನೀಟಾಗಿ ಹಾಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಸೊ ಅದೆಲ್ಲ ನಿಮ್ಗೆ ನೀಟಾಗಿ ಬರ್ಬೇಕಾದ್ರೆ ಈ ಮಷಿನ್ ಪ್ರಾಕ್ಟೀಸ್ ಅಲ್ಲಿ ಒಂದಷ್ಟು ದಾರಿಗಳಿದಾವೆ. ಸೊ ಅದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರೆ 100% ನಿಮ್ಗೆ ಕೈಗೆ ಫಿನಿಶಿಂಗ್ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಮಾಡ್ಬೋದು, ಓಕೆನಾ? ಸೊ ಇದೆಲ್ಲ ನಿಮ್ಗೆ ಮಷಿನ್ ಪ್ರಾಕ್ಟೀಸ್ ಅಲ್ಲಿ ಸಿಗುತ್ತೆ, ಓಕೆನಾ? ಅದು ಇನ್ನೂ ಇನ್ಕ್ಲೂಡೆಡ್ ಇದೆ. ನಾನು ಸುಮ್ಮನೆ ಹಾಗೆ ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ದೀನಿ, ತುಂಬಾನೇ ನಿಮ್ಗೆ ಇದರಲ್ಲಿ ಡೀಟೇಲ್ಸ್ ಇದೆ ಮಷಿನ್ ಪ್ರಾಕ್ಟೀಸ್ ಅಲ್ಲಿ, ಓಕೆನಾ? ಅದಾದ್ಮೇಲೆ ಮಷಿನ್ ಪ್ರಾಕ್ಟೀಸ್ ಅದಾದ್ಮೇಲೆ ನೀವು ಫ್ಯಾಬ್ರಿಕ್ ನ ಇಟ್ಕೊಂಡು ಹೇಗೆ ಸ್ಟಿಚ್ ಮಾಡಬೇಕು ಮಷಿನ್ ಮೇಲೆ, ಸೊ ಅದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ಸಿಗುತ್ತೆ. ಸೊ ಇದೆಲ್ಲ ಮಷಿನ್ ಪ್ರಾಕ್ಟೀಸ್ ಕ್ಲಾಸ್ ಅಲ್ಲೇ ಸಿಗುತ್ತೆ. ಅಂದ್ರೆ 3ರಿಂದ 4 ಅಂದ್ರೆ ಫ್ಯಾಬ್ರಿಕ್ ಮೇಲೆ ನೀವು ಸ್ಟಿಚಿಂಗ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡುವಾಗ ಅದಿನ್ನೂ ಜಾಸ್ತಿ ಕ್ಲಾಸ್ ಆಗುತ್ತೆ. ಬರೀ 3ರಿಂದ 4 ಅಲ್ಲ, ಅದಿನ್ನೂ ಜಾಸ್ತಿ ಕ್ಲಾಸಸ್ ಆಗುತ್ತೆ. ಸೊ ಬರೀ ನೀವು ಮಿಷಿನ್ ರನ್ ಮಾಡಕ್ಕೆ, ಪ್ರಾಕ್ಟೀಸ್ ಮಾಡಕ್ಕೆ, ನಿಮ್ ಕೈ ಫಿನಿಶಿಂಗ್ ತರ್ಸಕ್ಕೇನೆ ನಾನು ಸುಮಾರಷ್ಟು ಕ್ಲಾಸಸ್ ಮಾಡಿದ್ದೀನಿ. ಸೊ ಅದಾದ್ಮೇಲೆ ನಿಮ್ಗೆ ಬರುವಂತದ್ದು ಸಿಮ್ಮಿ, ಓಕೆನಾ? ಸಿಮ್ಮಿ. ಸೊ ಇದು ಬಾಡಿ ಮೆಷರ್ಮೆಂಟ್ ತೆಗಿಯೋದು ಹೇಗೆ, ಕಟಿಂಗ್ ಮಾಡೋದು ಹೇಗೆ, ಅದ್ರ ಮೆಷರ್ಮೆಂಟ್ಸ್ ಹೇಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್, ಮತ್ತೆ ಕಟಿಂಗ್ ಮಾಡೋದು ಮತ್ತೆ ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಕ್ಲಾಸ್ ಸಿಗುತ್ತೆ, ಓಕೆನಾ? ಸೊ ಇದು ಕಲ್ತಾಗ ನಿಮ್ಗೆ ಸ್ಟಾರ್ಟಿಂಗ್ ಏನು ಬರ್ದಿದ್ದಿರೋರು ಕೂಡ ಸೇರ್ಕೊಂಡು ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ನೀವು ಆರಾಮ್ಸೆ ಕಲಿಬಹುದು. ಈವನ್ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಏನು ಬರ್ದಿರೋರು ಇದ್ದಾರೆ, ಶಾಪ್ ಇಟ್ಟು 5-6 ವರ್ಷ ಬ್ಲೌಸ್ ನ ಸ್ಟಿಚ್ ಮಾಡಿ ಅದ್ರಲ್ಲಿ ಅವ್ರು ಪರ್ಫೆಕ್ಟ್ ಇಲ್ದಿರ ಆ ಬ್ಲೌಸ್ ಅಲ್ಲಿ ಪ್ರಾಬ್ಲಮ್ ಇರೋರು ಕೂಡ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಇದ್ದು ಅವರು ಕೂಡ ಈ ಮಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ನಾನು ಅವ್ರಿಗೆ ಕಲಿಸ್ತಾ ಇದ್ದೀನಿ. ಏನಕ್ಕಂದ್ರೆ ಸುಮ್ನೆ ಏನೋ ಒಂದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬಿಟ್ಟೆ ಅಂದ್ರೆ ಅದು ಸ್ಟಿಚಿಂಗ್ ಅಲ್ಲ, ಅದಕ್ಕೆ ಅದ್ರದೇ ಆದ ವೇ ಇದೆ, ಅದ್ರದೇ ದಾರಿ ಇದೆ, ಅದನ್ನ ನೀಟಾಗಿ ಮಾಡ್ಬೇಕು. ಸೊ ಮಷಿನ್ ಯಾರೆಲ್ಲ ಶಾಪ್ ಇಟ್ಟಿದ್ದಾರೆ ಅವ್ರ ಹತ್ರನೂ ನಾನು ಮಷಿನ್ ಪ್ರಾಕ್ಟೀಸ್ ಮಾಡಿ ನಾನು ಅದನ್ನ ವಾಟ್ಸಪ್ಗೆ ಕಳಿಸ್ಕೊಳ್ತಾ ಇದ್ದೀನಿ, ಗೊತ್ತಾ? ಸೊ ಇದು ನಾನು ಕೊಡ್ತಾ ಇರೋಂಥ ಹೋಮ್ ವರ್ಕ್ ಎಲ್ಲ ನೀಟಾಗಿ ಮಾಡಿ ಕಳಿಸ್ತಾರೆ. ಸೊ ಅದಾದ್ಮೇಲೆ ಸಿಮ್ಮಿ ಇನ್ನು ಹೇಳದ್ನಲ್ಲ, ಇದಕ್ಕೆ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪೇಪರ್ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ. ಸೊ ಅದ್ರದೇ ಆದ ಡೀಟೇಲ್ಸ್ ಇರುತ್ತೆ, ಓಕೆನಾ? ಸೊ ಅದಾದ್ಮೇಲೆ ಮೂರನೇದು ಸ್ಮಾಲ್ ಸೈಜ್ ಬ್ಲೌಸ್. ನೋಡಿ, ಈ ಸಿಮ್ಮಿ ಅಂತ ಬಂದಾಗ ನಿಮ್ಗೆ ಇದರಲ್ಲಿ ಸ್ಲೀವ್ ಇರಲ್ಲ, ಸ್ಲೀವ್ಲೆಸ್ ಇರುತ್ತೆ. ಸೊ ಅದ್ರದ್ದು ಕಟಿಂಗ್ ಮಾಡೋದು ಹೇಗೆ, ಫಿನಿಶಿಂಗ್ ಮಾಡೋದು ಹೇಗೆ ಅಂತ ಅದ್ರಲ್ಲಿ ಗೊತ್ತಾಗುತ್ತೆ. ಸೊ ಅದಾದ್ಮೇಲೆ ಈ ಸ್ಮಾಲ್ ಸೈಜ್ ಬ್ಲೌಸ್ ಬರುತ್ತಲ್ಲ, ಇದ್ರಲ್ಲಿ ನಿಮ್ಗೆ ಸ್ಲೀವ್ ಬಂದ್ಬಿಡುತ್ತೆ. ಸೊ ಇದ್ರಲ್ಲಿ ನಿಮ್ಗೆ ಇನ್ನೂ ಡೀಟೇಲ್ ನೋಡಿ, ಇಲ್ಲಿ ಒಂದು ಸ್ಟೆಪ್ ಕಲ್ತಿರ್ತೀರಾ. ಸೊ ಅದಾದ್ಮೇಲೆ ಇದ್ರಲ್ಲಿ ಎರಡನೇ ಸ್ಟೆಪ್ ಬಂದ್ಬಿಡ್ತೀರಾ ಸ್ಮಾಲ್ ಸೈಜ್ ಬ್ಲೌಸ್ ಅಲ್ಲಿ. ಈವನ್ ಇವತ್ತಿಗೂ ಸುಮಾರು ಜನಕ್ಕೆ ಸಣ್ಣ ಮಕ್ಳಿಗೆ ಬ್ಲೌಸ್ ಸ್ಟಿಚ್ ಮೆಷರ್ಮೆಂಟ್ಸ್ ಹಾಕಕ್ ಬರಲ್ಲ. ಸೊ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಐಡಿಯಾ ಕೊಟ್ಬಿಡ್ತೀನಿ, ಯಾವ ಏಜ್ಗೆ ಎಷ್ಟು ನೀವು ಮೆಷರ್ಮೆಂಟ್ ಇಟ್ಕೊಳ್ಬೇಕು, ಅಂದ್ರೆ ಶೋಲ್ಡರ್ ಯಾವ ರೀತಿ ಇಟ್ಕೊಳ್ಬೇಕು, ನೆಕ್ ವಿಡ್ತ್ ಯಾವ್ದು ಇಟ್ಕೊಳ್ಬೇಕು. ಸೊ ಅದೆಲ್ಲ ಕಂಪ್ಲೀಟ್ ಆಗಿ ನಾನು ಅಲ್ಲಿ ಐಡಿಯಾ ಕೊಟ್ಬಿಡ್ತೀನಿ, ಓಕೆನಾ? ಸೊ ಅದಾದ್ಮೇಲೆ ನಾಲ್ಕನೇದು ಫ್ರಾಕ್.
ಎರಡು ತರ ಫ್ರಾಕ್ ಇಟ್ಟಿದ್ದೀನಿ, ಓಕೆನಾ? ನೋಡಿ, ಇಲ್ಲಿ ಸಿಮ್ಮಿ ಆಯ್ತು. ಸಿಮ್ಮಿ ಆದ್ಮೇಲೆ ಸ್ಮಾಲ್ ಸೈಜ್ ಬ್ಲೌಸ್ ಬಂತು. ಅದರಲ್ಲಿ ಸ್ಲೀವ್ ಕಟಿಂಗು, ಸ್ಲೀವ್ ಅಟ್ಯಾಚ್ ಮಾಡೋದು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತೀರಾ. ಸೊ ಅದಾದ್ಮೇಲೆ ಫ್ರಾಕ್. ಫ್ರಾಕ್ ಅಂತ ಅಂದ್ರೆ ಈಗ ಸ್ಮಾಲ್ ಸೈಜ್ ಬ್ಲೌಸ್ ಅಂತ ಬಂದಾಗ ಬರೀ ಟಾಪ್ ಪಾರ್ಟ್ ಆಯ್ತು, bottom part. So frock bottom part ನ ಹೇಗ್ ಮಾಡ್ಕೊಳ್ಳೋದು? ಸೊ ಅದರಲ್ಲಿ ಫ್ರಾಕ್ ಎರಡು ಟೈಪ್ ಬರುತ್ತೆ. ಒಂದು ಫ್ರಿಲ್ ಫ್ರಾಕ್. ಸೊ ಇದರಲ್ಲಿ ಫ್ರಿಲ್ ಇಟ್ಟು ಫ್ರಾಕ್ ಮಾಡೋದು. ಇದ್ರದ್ದು ಅಷ್ಟೇ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ, ಕಟಿಂಗ್ ಮಾಡೋದು ಹೇಗೆ, ಸ್ಟಿಚಿಂಗ್ ಮಾಡೋದು ಹೇಗೆ, ಏನೇನೆಲ್ಲ ಮೆಷರ್ಮೆಂಟ್ ಬೇಕು, ಸೊ ಯಾವ ರೀತಿ ಫಿನಿಶಿಂಗ್ ಕೊಡಬೇಕು, ಕಂಪ್ಲೀಟ್ ಆಗಿರುತ್ತೆ. ಸೊ ಅದಾದ್ಮೇಲೆ ಐದನೇದು ಅಂಬ್ರೆಲಾ ಫ್ರಾಕ್. ಸೊ ಇದೆಲ್ಲ ಬೇರೆ ಬೇರೆ ಮೆಷರ್ಮೆಂಟ್ ಅಲ್ಲಿ, ಇದೆಲ್ಲ ನಾನು ಬೇರೆ ಬೇರೆ ಮೆಷರ್ಮೆಂಟ್ ಅಲ್ಲಿ ತೋರಿಸ್ತೀನಿ. ಹಾಗೆ ಇನ್ನೂ ಒಂದು ಹೇಳ್ತಿದ್ದೀನಿ, ಇಲ್ಲಿ ನಾನು ಯಾವ್ದೋ ಒಂದು ಮೆಷರ್ಮೆಂಟ್ ಕೊಟ್ಬಿಟ್ಟು ಆ ಮೆಷರ್ಮೆಂಟ್ಗೆ ಮಾಡಿ ಅಂತ ಖಂಡಿತ ಹೇಳಲ್ಲ. ಏನಕ್ಕಂದ್ರೆ ನಾನು ಇವತ್ತು ಒಂದು ಮೆಷರ್ಮೆಂಟ್ ಕೊಡ್ತೀನಿ, ಆ ಮೆಷರ್ಮೆಂಟ್ ನ ಇಟ್ಕೊಂಡು ನೀವು ಮಾಡಿ ನನಗೆ ಓಕೆ ನಾನೆಲ್ಲ ಮೆಷರ್ಮೆಂಟ್ ಹೇಳ್ತೀನಿ, ನೀವು ಮಾಡಿ ನನಗೆ ಕಳಿಸ್ಬಿಡ್ತೀರಾ. ಅದಾದ್ಮೇಲೆ ನಿಮಗೆ ನಿಮ್ದೇ ಆದ ಕಸ್ಟಮರ್ಸ್ ಬೇರೆ ಬೇರೆ ಮೆಷರ್ಮೆಂಟ್ಸ್ ಕೊಡ್ತಾರೆ. ಕೆಲವ್ರು ದೊಡ್ಡವ್ರು ಬರ್ತಾರೆ, ಕೆಲವ್ರು ನಮ್ ಸಣ್ಣವ್ರು ಫ್ರಾಕ್ ಹೊಲಿಸ್ತಾರೆ, ಕೆಲವ್ರು ಸಣ್ಣ ಮಕ್ಳಿಗೆ ಫ್ರಾಕ್ ಹೊಲಿಸ್ತಾರೆ. ಅವರಿಗೆಲ್ಲ ನೀವು ಮೆಷರ್ಮೆಂಟ್ ಹೇಗಿಡೋದು ಅಂದ್ರೆ ಚೆಸ್ಟ್ ಏನು, shoulder, neck width, arm hole ಇದೆಲ್ಲ ಹೇಗೆ ಇಟ್ಕೊಳ್ಬೇಕು. ಸೊ ಅದೆಲ್ಲ ನಿಮ್ಗೆ ಅಲ್ಲಿ ನಾನು ನಿಮ್ಗೆ ಐಡಿಯಾ ಕೊಟ್ಬಿಡ್ತೀನಿ. ಯಾವುದೇ ಬರ್ಲಿ, ಯಾರೇ ಬರ್ಲಿ, ನೀವು ಆರಾಮ್ಸೆ ನೀವು ಮೆಷರ್ಮೆಂಟ್ ಇಡಬೇಕು. ಸೊ ಆ ರೀತಿ ನಾನು ಇಲ್ಲಿ ನಿಮ್ಗೆ ಐಡಿಯಾ ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಎರಡು ತರ ಫ್ರಾಕ್, ಎರಡರಲ್ಲೂ ಡಿಫ್ರೆಂಟ್ ಡಿಫ್ರೆನ್ಸ್ ಇರುತ್ತೆ, ಓಕೆನಾ? ಸೊ ಎರಡು ಡಿಫ್ರೆಂಟ್ ಮೆಷರ್ಮೆಂಟ್ ತೋರಿಸ್ತೀನಿ. ಬಟ್ ನಾನು ಹಾಕೋ ಮೆಷರ್ಮೆಂಟ್ ಯಾರ ಹತ್ರನೂ ಹಾಕ್ಸಲ್ಲ, ನೀವೇ ಮೆಷರ್ಮೆಂಟ್ ತಂದು ತೆಗೆದು ನೀವೇ ಹಾಕ್ಬೇಕು, ಅಷ್ಟು ಐಡಿಯಾ ಕೊಡ್ತೀನಿ. ನಿಮ್ಮ ಹತ್ರನೇ ಮಾಡಿಸಿ ನಾನು ವಾಟ್ಸಪ್ ಮಾಡಿಸ್ಕೊಳ್ತೀನಿ. ಸೊ ಈವನ್ ನಂದು 8 ಬ್ಯಾಚ್ ಸಕ್ಸಸ್ಫುಲ್ಲಿ ರನ್ನಿಂಗ್ ಆಗ್ತಾ ಇದೆ. ಸೊ ಇದ್ರಲ್ಲೆಲ್ಲ ಅವ್ರವ್ರ ಫ್ರಾಕ್ಗಳನ್ನ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಅವರೇ ಅವ್ರಿಗೆ ಬೇಕಾಗಿರೋ ಮೆಷರ್ಮೆಂಟ್ ಅಲ್ಲಿ, ನಾನು ಯಾವ್ದು ಮೆಷರ್ಮೆಂಟ್ ಕೊಡಲ್ಲ, ನಿಮಗೆ ಯಾವ ಮೆಷರ್ಮೆಂಟ್ ಬೇಕು ಸೊ ಅದ್ರನ್ನ ಮಾಡಿ ಅಂತ ಹೇಳಿ ಅದಕ್ಕೆ ನಾನು ಐಡಿಯಾ ಕೊಡ್ತೀನಿ. ಅವ್ರಿಗೆ ಬೇಕಾಗಿರೋ ಮೆಷರ್ಮೆಂಟ್ ಅಲ್ಲಿ ಮಾಡಿ ಅವ್ರು ಅದನ್ನ ವೇರ್ ಮಾಡಿ ನನಗೆ ಫೋಟೋ ಕಳಿಸ್ತಾ ಇದ್ದಾರೆ. ತುಂಬಾ ಮುದ್ದಾಗಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ನೆಕ್ಸ್ಟ್ ಆರನೇದು ನೋಡಿ. ಸೊ ಇಷ್ಟು ಆದ್ಮೇಲೆ 6 ಪೀಸ್ ಪೆಟಿಕೋಟ್, 6 ಪೀಸ್ ಪೆಟಿಕೋಟ್, ಓಕೆನಾ? 6 ಪೀಸ್ ಪೆಟಿಕೋಟು ನಿಮಗೆ ಕಂಪ್ಲೀಟ್ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಕಟಿಂಗ್ ಹೇಗೆ ಮಾಡೋದು, ಸ್ಟಿಚಿಂಗ್ ಹೇಗೆ ಮಾಡೋದು, ಬಟ್ಟೆ ಎಷ್ಟು ಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಫುಲ್ಲು ಡೀಟೇಲ್ಸ್ ಸಿಕ್ಬಿಡುತ್ತೆ. ಸೊ ಅದಾದ್ಮೇಲೆ ನಾನಿಲ್ಲಿ ಲೆಹೆಂಗಾ ಇಟ್ಟಿದ್ದೀನಿ. ಸೊ ಲೆಹೆಂಗಾ ಬೇಸಿಕಲ್ ಇಟ್ಟಿದ್ದೀನಿ ನಾನು ಲೆಹೆಂಗಾ. ನಿಮ್ಗೆ ಏನಕ್ಕಪ್ಪ ಅಂದ್ರೆ ನೋಡಿ, ಇಲ್ಲಿ ನಾನು ಸ್ಮಾಲ್ ಸೈಜ್ ಬ್ಲೌಸ್ ನ ಫಸ್ಟ್ ಹೇಳ್ಕೊಟ್ಟಿರ್ತೀನಿ. ಸೊ ಇಲ್ಲಿ ಲೆಹೆಂಗಾ ಹೇಳ್ಕೊಟ್ಟಿರ್ತೀನಿ. ಏನಕ್ಕೆ ಅಂದ್ರೆ ಲೆಹೆಂಗಾ ಆದ್ಮೇಲೆ ನಿಮ್ಗೆ ಡ್ರೆಸ್ ಬರುತ್ತೆ, ಡ್ರೆಸ್ ಆದ್ಮೇಲೆ ಬ್ಲೌಸ್ ಬಂದ್ಬಿಡುತ್ತೆ. ಸೊ ಸಣ್ಣ ಮಕ್ಳಿಗೆ ಹೊಲ್ಕೊಳ್ಳೋರು ಸ್ಮಾಲ್ ಸೈಜ್ ಬ್ಲೌಸ್ ಕಲ್ತಿರ್ತಾರೆ, ಅದಕ್ಕೆ ಲೆಹೆಂಗಾ ಹೊಲ್ಕೊಳ್ಬೋದು. ದೊಡ್ಡವ್ರು ಹೊಲ್ಕೊಳ್ಳೋರು ಲೆಹೆಂಗಾ ಹೇಳ್ಕೊಟ್ಟಿರ್ತೀನಿ. ಸೊ ಇದಾದ್ಮೇಲೆ ಡ್ರೆಸ್, ಡ್ರೆಸ್ ಆದ್ಮೇಲೆ ಬ್ಲೌಸ್ ಬರುತ್ತೆ. ಸೊ ಅಲ್ಲಿ ನೀವು ಲೆಹೆಂಗಾಗೆ ಬ್ಲೌಸ್ ನ ಸ್ಟಿಚ್ ಮಾಡ್ಕೊಳ್ಬೋದು ಅಥವಾ ಸ್ಯಾರಿಗೆ ಬ್ಲೌಸ್ ನ ಸ್ಟಿಚ್ ಮಾಡ್ಕೊಳ್ಬೋದು. ಸೊ ಅದ್ ಐಡಿಯಾ ಕೊಡ್ತೀನಿ. ಇದು ಅಷ್ಟೇ, ಬಾಡಿ ಮೆಷರ್ಮೆಂಟ್ ಹೇಗ್ ತೆಗಿಯೋದು, ಹೇಗ್ ಕಟಿಂಗ್ ಮಾಡೋದು, ಹೇಗ್ ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಆಗಿ. ತುಂಬಾನೇ ಜನ ಒಳ್ಳೊಳ್ಳೆ ಲೆಹೆಂಗಾ ಸ್ಟಿಚ್ ಮಾಡಿ ಹಾಕಿ ನನಗೆ ಫೋಟೋ ಕಳಿಸಿದ್ದಾರೆ, ಖುಷಿ ಆಗುತ್ತೆ ನೋಡಕ್ಕೆ. ಸೊ ಅದಾದ್ಮೇಲೆ ಒಂಬತ್ತನೇದು ಡ್ರೆಸ್. ಒಂದು ಡ್ರೆಸ್ ಪೀಸ್ ನೀವು ತಗೊಂಡ್ರೆ ಟಾಪ್ ಮತ್ತೆ ಬಾಟಮ್ ಅದು ಅಷ್ಟೇ, ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು, ಕಟಿಂಗ್ ಹೇಗೆ ಮಾಡೋದು, ಸ್ಟಿಚಿಂಗ್ ಹೇಗೆ ಮಾಡೋದು ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ. ಸೊ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಬರೋದೇ ನಿಮ್ಗೆ 10th 1 blouse. So blouse ಅಂದ್ರೆ ಬರೀ ಕಟಿಂಗ್ ಸ್ಟಿಚಿಂಗ್, ಸ್ಟಾರ್ಟಿಂಗ್ ಹೇಳಿದೆ ಬ್ಲೌಸ್ ಅಂದ್ರೆ ಬರೀ ಕಟಿಂಗ್ ಸ್ಟಿಚಿಂಗ್ ಕಲ್ತ್ಕೊಂಡ್ರೆ ನಾನು ಬ್ಲೌಸ್ ಬಂದಿದೆ ಅಂತ ಯಾರ್ಯಾರೆಲ್ಲ ತಲೆಯಲ್ಲಿ ಇಟ್ಕೊಂಡಿದ್ದೀರಾ, ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳಿ. ಸೊ ಈ ಬ್ಲೌಸ್ ಬಗ್ಗೆ ಮಿನಿಮಮ್ 6ರಿಂದ 7 ಕ್ಲಾಸ್ ಇದೆ, ಇನ್ನು ಜಾಸ್ತಿನೇ ಇದೆ, ಓಕೆನಾ. ಇದು ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಒಂದು, ಅದಾದ್ಮೇಲೆ ಬ್ಲೌಸ್ ಇಂದ ಹೇಗೆ ಮೆಷರ್ಮೆಂಟ್ ತೆಗೆಯೋದು, ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು, ಯಾವ ಡೀಪ್ ನೆಕ್ಗೆ ಯಾವ ರೀತಿ ನೀವು ಮೆಷರ್ಮೆಂಟ್ಸ್ ನ ಹಾಕೊಳ್ಬೇಕು. ಸೊ ಕಂಪ್ಲೀಟ್ ಇದೆ. ಬ್ಲೌಸ್ ಬಗ್ಗೆ ಅಂತೂ ತುಂಬಾನೇ ಕ್ಲಾಸ್ ಇದೆ. ಯಾರ್ಯಾರೆಲ್ಲ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ನಾರ್ಮಲ್ ಬ್ಲೌಸ್ ಅಲ್ಲಿ ನಾನು ಪರ್ಫೆಕ್ಟ್ ಇದ್ದೀನಿ ಅಂತ ಅನ್ಕೊಳ್ತೀರಾ, ಸೊ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಂಡ್ರೆ ಅಲ್ಲಿನೇ ನಿಮ್ಗೆ ಬೇರೆನೆ ಸಿಗುತ್ತೆ, ಓಕೆನಾ. ಬೇರೆನೆ ಅಂದ್ರೆ ಇಷ್ಟೊಂದಿದ್ಯಾ ಬ್ಲೌಸ್ ಬಗ್ಗೆ, ಬರೀ ನಾವು ಕಟಿಂಗ್ ಮಾಡಿ ಒಂದ್ ಸ್ಟಿಚಿಂಗ್ ಮಾಡ್ಕೊಂಡ್ರೆ ಮುಗೀತು. ಸೊ ಅದು ಹಾಕೊಂಡಾಗ ಏನ್ ಪ್ರಾಬ್ಲಮ್ ಆಗುತ್ತೆ, ಕೆಲವು ಡೀಪ್ ಕಡಿಮೆ ಇಟ್ಕೊಳ್ತಾರೆ, ಕೆಲವು ಡೀಪ್ ಜಾಸ್ತಿ ಇಟ್ಕೊಳ್ತಾರೆ, ವಯಸ್ಸಾಗಿರೋರು ಹೇಗೆ, ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಹಾಗೆ ಅದಾದ್ಮೇಲೆ ನಾನು ಇಷ್ಟು ವರ್ಷ ನನ್ನ ಸರ್ವಿಸ್ ಅಲ್ಲಿ ನಾನು ಏನ್ ಬ್ಲೌಸ್ ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದೀನಿ, ಸೊ ಇಷ್ಟೊಂದು ಸಾವಿರಾರು ಬ್ಲೌಸ್ ನ ಸ್ಟಿಚ್ ಮಾಡಿದೀನಿ. ಆ ಸಾವಿರಾರು ಬ್ಲೌಸ್ ಅಲ್ಲಿ ನಾನು ಯಾವ ಯಾವ ರೀತಿ ಮೆಷರ್ಮೆಂಟ್ಗೆ, ಯಾವ ಡೀಪ್ ನೆಕ್ಗೆ ಯಾವ ಶೋಲ್ಡರ್ ಇಟ್ಟೆ, ಯಾವ ಆರ್ಮೋಲ್ ಇಟ್ಟೆ, ಯಾವ ರೀತಿ ಇಟ್ಟಾಗ ನಮ್ಗೆ ಪ್ರಾಬ್ಲಮ್ ಆಗುತ್ತೆ, ಯಾವ ರೀತಿ ಇಡಬಾರ್ದು, ಯಾವ ರೀತಿ ಇಡಬೇಕು ಕಂಪ್ಲೀಟ್. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಐಡಿಯಾ ಸಿಗುತ್ತೆ. ಹಾಗೆ ಕಂಪ್ಲೀಟ್ ಚಾರ್ಟ್ ಸಿಗುತ್ತೆ ನಿಮ್ಗೆ. ಸೊ ಒಂದು 2 ಇಂಚು ಡೀಪ್ ನೆಕ್ ಇಡ್ತೀರಾ, ಅಲ್ಲಿಂದ 11 ಇಂಚು 12 ಇಂಚುವರೆಗೂ ಡೀಪ್ ನೆಕ್ ಇಡ್ತೀರಾ, ಯಾವ ಯಾವ ಮೆಷರ್ಮೆಂಟ್ಗೆ ಯಾವ ಯಾವ ಶೋಲ್ಡರ್, ಯಾವ ನೆಕ್ ಬಿಡುತ್ತೆ, ಯಾವ್ದು ಆರ್ಮೋಲ್. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಚಾರ್ಟ್ ತುಂಬಾ ಕಷ್ಟಪಟ್ಟು ಮಾಡಿದೀನಿ, ಕಂಪ್ಲೀಟ್ ಚಾರ್ಟ್ ನಿಮ್ಗೆ ಸಿಗುತ್ತೆ. ಸೊ ಯಾರು ಇದನ್ನ ಮಿಸ್ ಮಾಡ್ಕೊಳ್ಬೇಡಿ, ನಿಮ್ಗೆ ಒಂದು ಒಳ್ಳೆ ಕ್ಲಾಸ್ ಸಿಗುತ್ತೆ. ಈ ಕ್ಲಾಸ್ ಬಂದು 3 ತಿಂಗಳು ಕೋರ್ಸ್, ಓಕೆನಾ. ಸೊ ಇದನ್ನ ನಾನು ಒಂದು ಐಡಿಯಾ ಮಾಡಿ ಮಾಡಿರೋದು. ಯಾರಾದ್ರೂ ಸೇರ್ಕೊಳ್ಳಿ, ಏನು ಗೊತ್ತಿದ್ದಿರೋರು ಸೇರ್ಕೊಳ್ಬೋದು, ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ದಿರೋರು ಸೇರ್ಕೊಳ್ಬೋದು. ಸೊ ಕೆಲವ್ರು ಏನ್ ಮಾಡ್ತಾರೆ, ಟೈಲರಿಂಗ್ ಹೇಳ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕ್ಲಾಸಿಗೆ ಹೋದ್ರೆ ಡೈರೆಕ್ಟ್ ಬ್ಲೌಸ್, ಕೆಲವ್ರು ಈಗ್ಲೂ ನನ್ಗೆ ಕಾಲ್ ಮಾಡ್ತಾರೆ, ಮೇಡಮ್ ನನಗೆ ಬ್ಲೌಸ್ ತಂದು ಸಾಕು, ಬ್ಲೌಸ್ ತಂದು ಕಲ್ಸ್ಕೊಡಿ, ನನಗೆ ಬೇರೆ ನಾನು ಹಾಕೊಳ್ಳಲ್ಲ, ನಮ್ಮ ಮನೇಲಿ ಯಾರು ಹಾಕೊಳ್ಳೋರಿಲ್ಲ, ನನಗೆ ಬ್ಲೌಸ್ ಕ್ಲಾಸ್ ಒಂದು ಕೊಡಿ, ದುಡ್ಡು ಕಟ್ಟಕ್ ರೆಡಿ ಇರ್ತಾರೆ, ಬ್ಲೌಸ್ ಕ್ಲಾಸ್ ಒಂದು ನಮಗೆ ಕೊಡಿ ಅಂತ ಕೇಳ್ತಾರೆ. ಸೊ ಆ ತರದವ್ರನ್ನ ನಾನು ಯಾರನ್ನೂ ತಗೊಳಲ್ಲ. ಸೊ ಇವಾಗ್ಲೇ ಹೇಳ್ತಾ ಇದ್ದೀನಿ, ಬರೀ ಬ್ಲೌಸ್ ಕ್ಲಾಸ್ ಒಂದು ಎಕ್ಸ್ಪೆಕ್ಟ್ ಮಾಡೋರ್ಗೆ ಈ ಕೋರ್ಸ್ ಅಲ್ಲಿ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತ ಅಂದ್ರೆ, ಬರೀ ಏನ್ ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ಡೈರೆಕ್ಟ್ ನಿಮ್ ಕೈಗೆ ಬ್ಲೌಸ್ ಕೊಟ್ಬಿಟ್ರೆ ನೀವು ಟೈಲರಿಂಗು ಕಂಪ್ಲೀಟ್ ಮಾಡಲ್ಲ, ನೀವು ಬ್ಲೌಸ್ ಕಲಿಯೋದು ಇಲ್ಲ, ಅರ್ಧಂಬರ್ಧ ಟೈಲರಿಂಗ್ ಕಲ್ತು ಬಿಟ್ಟಿರ್ತೀರಾ. ಈಗ ಏನ್ ನಂದು 8 ಬ್ಯಾಚ್ ಸಕ್ಸಸ್ಫುಲ್ಲಿ ರನ್ನಿಂಗ್ ಆಗ್ತಾ ಇದೆ, ಇದ್ರಲ್ಲಿ ಏನು ಬರ್ದಿದ್ದಿರೋರು ಇದ್ದಾರೆ, ಅರ್ಧಂಬರ್ಧ ಕಲ್ತು ನಮ್ಗೆ ಎಲ್ಲಿ ಹೋದ್ರು ಏನು ಹೇಳ್ಕೊಟ್ಟಿಲ್ಲ ಅಂತ ಕೊನೆ ಪ್ರಯತ್ನ ಮಾಡೋಣ ಅಂತ ನನ್ನ ಕ್ಲಾಸಿಗೆ ಸೇರ್ಕೊಂಡಿರೋರು ಇದ್ದಾರೆ. ಕೆಲವರು ಮೊನ್ನೆನೂ ಕೂಡ ನನಗೆ ಹೇಳಿದ್ರು, ನನಗೆ ಫೋನ್ ಮಾಡಿ, ಒಂದ್ 10 ಕಡೆ ಹೋದೆ, ಎಲ್ಲೂ ನನಗೆ ಕ್ಲಾಸ್ ಅಡ್ಜಸ್ಟ್ ಆಗಿಲ್ಲ ಮೇಡಮ್, ನೀವು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಅಂತಾನು ಹೇಳಿದ್ದಾರೆ. ಸೊ ಅಷ್ಟು ಕ್ಲಿಯರ್ ಕ್ಲಾಸ್ ಸಿಗುತ್ತೆ, ಎಲ್ಲದಕ್ಕೂ ನೋಟ್ಸ್ ಇರುತ್ತೆ, ಓಕೆನಾ. ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ. ಸೊ ಮಿಸ್ ಮಾಡ್ಕೊಂಬಿಡಿ, ಓಕೆನಾ. ಸೊ ಈ ಕಂಪ್ಲೀಟ್ ಕೋರ್ಸ್ ಬಂದು 3 ತಿಂಗಳು ಕೋರ್ಸ್ ಇರುತ್ತೆ. ಸೊ ಇದನ್ನ ನಾನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಪ್ಲಾನ್ ಮಾಡಿ ಮಾಡಿರೋದು. ಸೊ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಕಲಿಸ್ಬೇಕು, ಯಾರಿಗೆ ಆಗ್ಲಿ ಒಂದೇ ಸರಿ ಹೋಗಿ ಒಂದೇ ಸರಿ ಒಂದ್ ತಟ್ಟೆ ಊಟ ತಿನ್ನಿ ಅಂತ ಹೇಳಿ ಬಾಯಿಗೆ ಹಾಕಿದ್ರೆ ತಿನ್ನಕ್ಕಾಗತ್ತಾ? ಇಲ್ಲ, ಒಂದೊಂದ್ ತುತ್ತೇ ತಿನ್ಬೇಕು. ಸೊ ಅದನ್ನ ಯಾವ ರೀತಿ ನೀವು ಟೈಲರಿಂಗ್ ಕಲಿಬೇಕು, ಯಾವ ರೀತಿ ಹೇಳ್ಕೊಟ್ರೆ ನೀವು ಪ್ರಾಕ್ಟೀಸ್ ಮಾಡ್ತೀರಾ, ಯಾವ ರೀತಿ ಹೇಳ್ಕೊಟ್ರೆ ಟೈಲರಿಂಗ್ ನ ಅರ್ಧಂಬರ್ಧ ಬಿಡಲ್ಲ, ಕಂಪ್ಲೀಟ್ ಆಗಿ ಕಲಿತೀರಾ, ಯಾವ ರೀತಿ ಹೇಳ್ಕೊಟ್ರೆ ಟೈಲರಿಂಗ್ ಅಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಯಾವುದೇ ಕೆಲಸ ಆಗ್ಲಿ, ಟೈಲರಿಂಗ್ ಅಂತ ಆಗ್ಲಿ ಅಲ್ಲ, ಯಾವ್ದಾದ್ರೂ ಕೆಲಸ ಆಗ್ಲಿ, ನಾವು ಫಸ್ಟ್ ಆ ಕೆಲಸ ಮಾಡಕ್ಕೆ ನಮ್ಗೆ ಇಂಟ್ರೆಸ್ಟ್ ಇರ್ಬೇಕು, ಅದ್ರ ಮೇಲೆ ನಮ್ಗೆ ಆಸೆ ಇರ್ಬೇಕು. ಅದಿಲ್ಲ ಅಂತ ಅಂದ್ರೆ ನೀವ್ ಏನೇ ಲಕ್ಷ ಖರ್ಚು ಮಾಡಿದ್ರು ಅದು ತಲೆಗೆ ಹೋಗಲ್ಲ. ಏನಕ್ಕೆ ಅಲ್ಲಿ ನಮ್ಗೆ ಇಂಟ್ರೆಸ್ಟೇ ಇರಲ್ಲ. ಇಂಟ್ರೆಸ್ಟ್ ಇದ್ರೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ ನಾವು ಅದನ್ನ ಕಲಿಯೋಕ್ಕಾಗೋದು. ಟೈಲರಿಂಗ್ ಅಂತ ಅಲ್ಲ, ಯಾವ್ದಾದ್ರೂ ಆಗ್ಲಿ, ನಮ್ಗೆ ಅದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ ಅಂದ್ರೆ ನಾವು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋದೇ ಇಲ್ಲ. ಸುಮ್ನೆ ವೇಸ್ಟ್ ಆಫ್ ಟೈಮ್. ಸೊ ದುಡ್ಡು ವೇಸ್ಟು, ಹಣನೂ ವೇಸ್ಟ್, ಓಕೆನಾ? ಸೊ ಯಾರ್ಯಾರಿಗೆಲ್ಲ ಟೈಲರಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆ, ತುಂಬಾ ಇಷ್ಟ ಪಡ್ತಾ ಇದ್ದೀರಾ, ಕಲೀಲೇಬೇಕು ಅಂತ ಹೇಳಿ, ಖಂಡಿತ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಬೋದು, ಓಕೆನಾ? ನಾರ್ಮಲ್ ಬ್ಲೌಸ್ ಅಲ್ಲಿ ಯಾರ್ಯಾರೆಲ್ಲ ಪರ್ಫೆಕ್ಟ್ ಇಲ್ಲ, ಸೊ ಅಂತವ್ರಿಗೆ ಇಷ್ಟೆಲ್ಲ ಕಲಿಸಿ ಕೊನೆಗೆ ನಾನು ನಾರ್ಮಲ್ ಬ್ಲೌಸ್ ನ ಕೊಡ್ತಾ ಇದ್ದೀನಿ. ಸೊ ಅಲ್ಲಿ ನೀವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗ್ತೀರಾ. ಏನಕ್ಕಂದ್ರೆ ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡುವಾಗ ನಿಮ್ ತಪ್ಪನ್ನೆಲ್ಲ ನಾನು ಕರೆಕ್ಷನ್ ಮಾಡ್ಕೊಂಡ್ ಬಂದಿರ್ತೀನಿ. ಸೊ ಇಲ್ಲಿ ಬಂದಾಗ ಈ ತರ ಬ್ಲೌಸ್ ನ ಸ್ಟಿಚ್ ಮಾಡ್ತೀರಾ, ಈಸಿ ಆಗ್ಬಿಡುತ್ತೆ. ಸೊ ಟೈಲರಿಂಗ್ ಬಿಟ್ಟು ಹೋಗಲ್ಲ. ಗೊತ್ತಾಯ್ತಲ್ಲ ನನ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಏನೆಲ್ಲ ಇರುತ್ತೆ, ಸೊ ಇಷ್ಟಿರುತ್ತೆ. ಸೊ ಇಷ್ಟು ಕವರ್ ಮಾಡ್ತೀನಿ. 3 ತಿಂಗಳು ಆಗುತ್ತೆ ಇದನ್ನ ಕವರ್ ಮಾಡೋಷ್ಟೊತ್ತಿಗೆ. ಏನಕ್ಕಂದ್ರೆ ಸೆಂಟರ್ ಅಲ್ಲಿ ನಾನು ಒಂದು ರೀಸನ್ ಏನಕ್ಕಂದ್ರೆ ಬರೀ ಒಂದು ವಿಡಿಯೋದಲ್ಲಿ ಸಿಗಲ್ಲ ನಿಮ್ಗೆ. ಇವಾಗ ಒಂದು ಸಿಮ್ಮಿ ಅಂತ ಆದ್ರೆ ನಿಮ್ಗೆ 3ರಿಂದ 4 ಕ್ಲಾಸ್ ಆಗುತ್ತೆ. ಸೊ ಅಷ್ಟು ಹೇಳೋದು ಡೀಟೇಲ್ಸ್ ಅಷ್ಟಿರುತ್ತೆ. ಸೊ ಅದಾದ್ಮೇಲೆ ಸ್ಮಾಲ್ ಸೈಜ್ ಬ್ಲೌಸ್ ಅಂದ್ರೆ ಅದು ಅಷ್ಟೇ 3ರಿಂದ 4 ವಿಡಿಯೋ ಆಗುತ್ತೆ. ಸೊ ಅದಾದ್ಮೇಲೆ ಫ್ರಾಕು ಅಷ್ಟೇ ಸೇಮ್, ಎಲ್ಲ 3 to 4 videos compulsory ಇದ್ದೇ ಇರುತ್ತೆ. ಬ್ಲೌಸ್ ಇನ್ನೂ ಜಾಸ್ತಿ ಇರುತ್ತೆ, 6ರಿಂದ 7 ವಿಡಿಯೋ ಇನ್ನೂ ಜಾಸ್ತಿನೇ ಇದೆ ಅದು. ಆಮೇಲೆ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಬ್ಲೌಸ್ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಸೊ ಅದಕ್ಕೆಲ್ಲ ಏನೇನೆಲ್ಲ ಟ್ರಿಕ್ಸ್ ಇದೆ, ಸೊ ಅದನ್ನು ಕೂಡ ಹೇಳ್ಕೊಟ್ಟಿರ್ತೀನಿ. ಕಂಪ್ಲೀಟ್ ಅಲ್ಲಿ ನೀಟಾಗಿ ಕವರ್ ಅಪ್ ಮಾಡ್ತೀನಿ, ಓಕೆನಾ? ಸೊ ಇದಿಷ್ಟುನು ನಿಮ್ಗೆ ಇಷ್ಟು ಅನ್ಸ್ಬೋದು, ಇದು 3ರಷ್ಟಾಗತ್ತೆ ನಿಮ್ಗೆ ಕ್ಲಾಸಸ್. ಸೊ ಈ ಕ್ಲಾಸಸ್ ಬಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಅಕ್ಟೋಬರ್ 16ನೇ ತಾರೀಕು ಶುರುವಾಗ್ತಾ ಇದೆ 9th batch basic online class. So ನೋಡಿ, ಇದು ಬಂದು 9th batch. So 3 ತಿಂಗಳು ಕೋರ್ಸ್ ಇರುತ್ತೆ ಇದು. ಸೊ ಈ 3 ತಿಂಗಳು ಕೋರ್ಸ್ ನ ಚಾರ್ಜ್ ಬಂದು 2000 ರೂಪಾಯಿ. ಸೊ ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ, ಮಂತ್ಲಿ 2000 ಅಂತ ಹೇಳಿ. ಖಂಡಿತ ಇಲ್ಲ, 3 ತಿಂಗಳು ಕೋರ್ಸ್ ಕಂಪ್ಲೀಟ್ ಕೋರ್ಸ್ ಏನಿದೆ ಇದಕ್ಕೆ 2000 ರೂಪಾಯಿ ಆಗುತ್ತೆ, ಓಕೆನಾ? ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಅಕ್ಟೋಬರ್ 16ನೇ ತಾರೀಕಿಂದ ಶುರು ಆಗ್ತದೆ, ಓಕೆನಾ? ಓಕೆ, ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಈ ವಿಡಿಯೋನ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಎಷ್ಟು ಶೇರ್ ಮಾಡ್ತೀರೋ ಅಷ್ಟು ಶೇರ್ ಮಾಡಿ. ನೀವು ಸೇರ್ಕೊಂಡಿಲ್ಲ ಅಂದ್ರೆ ಅವಶ್ಯಕತೆ ಇರೋರ್ಗೆ ಈ ಕ್ಲಾಸ್ ಹೋಗುತ್ತೆ, ಓಕೆನಾ? ತುಂಬಾ ಜನ ಈಗಲೂ ಸರ್ಚ್ ಮಾಡ್ತಾ ಇರ್ತಾರೆ ಕ್ಲಾಸ್ ಬಗ್ಗೆ, ಒಳ್ಳೆ ಡೀಟೇಲ್ ಆಗಿರೋ ಕ್ಲಾಸ್ ಬೇಕು ಅಂತ. ಖಂಡಿತ ಇದ್ರಲ್ಲಿ ಎಲ್ಲ ಡೀಟೇಲ್ ಇದೆ, ಬೇಸಿಕ್ ಆನ್ಲೈನ್ ಕ್ಲಾಸ್, ಓಕೆನಾ? ಈ ಕ್ಲಾಸ್ ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂತವ್ರಿಗೆಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಓಕೆನಾ? ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.